ಕೊಡಗು ಹಕ್ಕು ಸಂರಕ್ಷಣಾ ಸಮಿತಿ ವತಿಯಿಂದ 30ನೇ ವರ್ಷದ ಕಾವೇರಿ ರಥಯಾತ್ರೆ ನಾಪೋಕ್ಲುವಿನಿಂದ ತಲಕಾವೇರಿಗೆ ತೆರಳಿ ಹಿಂತಿರುಗಿ ಬರುವಾಗ ವಿವಿಧ ಗ್ರಾಮಗಳ ಭಕ್ತರಿಗೆ ತಲಕಾವೇರಿ ತೀರ್ಥವನ್ನು ವಿತರಣೆ ಮಾಡಲಾಯಿತು. ಭಾಗಮಂಡಲದಿಂದ ಕೊಡಗು ಹಕ್ಕು ಸಂರಕ್ಷಣಾ ಸಮಿತಿ ವತಿಯಿಂದ ರಥಯಾತ್ರೆ ಆರಂಭಗೊಂಡು ಭಕ್ತರಿಗೆ ತೀರ್ಥ ವಿತರಣೆಯಿಂದ ಚೇರಂಗಾಲ, ಅಯ್ಯಂಗೇರಿ, ಪುಲಿಕೋಟು, ಪೇರೂರು, ಬಲ್ಲಮಾವಟಿ, ಚೋನಕೆರೆ, ನಾಪೋಕ್ಲು ಗ್ರಾಮಗಳಲ್ಲಿ ಪೂರೈಸಿ ಸಮೀಪದ ಪಾಲೂರಿನ ಹರಿಶ್ಚಂದ್ರ ದೇವಾಲಯದಲ್ಲಿ ಸಮಾಪ್ತಿಗೊಂಡಿತು. ಕೊಡಗು ಹಕ್ಕು ಸಂರಕ್ಷಣಾ ಸಮಿತಿಯ ಸಂಚಾಲಕ ಬಿದ್ದಾಟಂಡ ರೋಜಿ ಚಿನ್ನಪ್ಪ ಮಾತನಾಡಿ, ಕಳೆದ 29 ವರ್ಷಗಳಿಂದ ಯಶಸ್ವಿಯಾಗಿ ಭಕ್ತರಿಗೆ ತೀರ್ಥ ವಿತರಣೆ ಮಾಡಲಾಗ್ತಾ ಇದೆ. ತಲಕಾವೇರಿಗೆ ತೆರಳಲಾಗದ ಭಕ್ತರ ಮನೆಗಳಿಗೆ ತೆರಳಿ ತೀರ್ಥ ವಿತರಿಸ್ತಾ ಇರುವುದು ಸಂತಸ ತಂದಿದೆ. ಇದಕ್ಕೆ ಎಲ್ಲರ ಸಹಕಾರ ಲಭಿಸಿದೆ. ಭಾಗಮಂಡಲದಿಂದ ಅಯ್ಯಂಗೇರಿ, ಬಲ್ಲಮಾವಟಿ ಮಾರ್ಗವಾಗಿ ನಾಪೋಕ್ಲುವರೆಗೆ ತೀರ್ಥ ವಿತರಿಸಲಾಯಿತು ಎಂದರು.
ಭಾಗಮಂಡಲದಲ್ಲಿ ನಾವು ಹೋಗುವಾಗ 9:30 ಗಂಟೆಯಿಂದ 12:30 ಗಂಟೆವರೆಗೆ ನಮ್ಮನ್ನು ಒಳಗೆ ಬಿಡಲಿಲ್ಲ. ಇದು ನಮ್ಮ ಕೊಡವರ ಕುಲದೇವತೆ ಕಾವೇರಿ ಮಾತೆ ವರ್ಷಕ್ಕೆ ಒಂದು ಸತಿ ನಾವು ಪೂಜಿಸುವ ಅದು ತೀರ್ಥೋದ್ಭವದ ಇದನ್ನು ನಾವು ಪಡೆದುಕೊಳ್ಳುವ ಒಂದು ದರ್ಶನವನ್ನು ಪಡೆದುಕೊಳ್ಳುವ ಒಂದು ವ್ಯವಸ್ಥೆಯಲ್ಲಿ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ, ಶಾಸಕರಿರಲಿ, ಪೊಲೀಸ್ ಇಲಾಖೆ ಇರಲಿ, ಬಹಳ ತೊಂದರೆ ಕೊಟ್ಟಿದ್ದಾರೆ, ಮನಸ್ಸಿಗೆ ಬೇಜಾರು ಮಾಡಿದ್ದಾರೆ. ಇದು ಇನ್ನು ಮುಂದಕ್ಕೆ ನಡೆದರೆ ಪ್ರತ್ಯೇಕ ಕೊಡಗಿಗಾಗಿ ಹೋರಾಟ ಮಾಡುವ ಪರಿಸ್ಥಿತಿ ಬರ್ತದೆ. ನಮಗೆ ಸಿಕ್ಕೋದು ನಮ್ಮ ದೇವತೆಯನ್ನು ನಮಗೆ ಕಾಣಲಿಕ್ಕೆ ಬಿಡೋದಿಲ್ಲ. ಇದು ಬಹಳ ದುಃಖಕರವಾದ ಸಂಗತಿಯಾಗಿದೆ. ನಿನ್ನೆ ಕೆಲವು ಘಟನೆಗಳು ನಡೆದಿದೆ, ಅಲ್ಲಿ ಬೇಜಾರಾಗಿದೆ ಭಕ್ತಾದಿಗಳಿಗೆ. ಇನ್ನು ಮುಂದಕ್ಕೆ ಎಚ್ಚೆತ್ತುಕೊಳ್ಳದಿದ್ದರೆ ಜಿಲ್ಲಾಡಳಿತ ಇರಲಿ, ಈ ಸರ್ಕಾರ ಇರಲಿ, ಶಾಸಕರಿರಲಿ ಅಥವಾ MP ಇರಲಿ, ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಬರುವ ವರ್ಷ ನಾನು ಹೇಳ್ತಾ ಇದ್ದೀನಿ, ಯಾಕೆ ಹೊರಗಡೆಯಿಂದ ಪೊಲೀಸು, ನಾವು ವಾಲಂಟಿಯರ್ ಕೆಲಸ ಮಾಡ್ತೀವಿ ನಮ್ಮ ಕಾವೇರಿ ತಾಯಿಗಾಗಿ. ಹೊರಗಡೆಯಿಂದ ಪೊಲೀಸರು ಬರೋದು, ಅವರಿಗೆ ವಿಷಯ ಗೊತ್ತಿರೋದಿಲ್ಲ, ನಮ್ಮನ್ನು ಏಕವಚನದಲ್ಲಿ ಮಾತಾಡೋದು, ಒಂದು ಗೌರವ ಇಲ್ಲ, ಒಂದು ವಯಸ್ಸಿಗೆ ಗೌರವ ಇಲ್ಲ. ಇದು ಬಹಳ ನೋವಿನ ಸಂಗತಿ. ಇದನ್ನು ನಾವು ಖಂಡಿಸ್ತೀವಿ, ಇದನ್ನು ನಾವು ಖಂಡಿಸ್ತೀವಿ.
ರಸ್ತೆ ಒಂದು ರಸ್ತೆ.
ಅದರ ಜೊತೆಗೆ ರಸ್ತೆ ಹೇಗಿದೆ ಅಂತ ಹೇಳಿದರೆ, ನಾವು ತೆರಿಗೆ ಕಟ್ಟುತ್ತೀವಿ ವೆಹಿಕಲಲ್ಲಿ, ಆ ರಸ್ತೆ ಹೇಗಿದೆ ಅಂತ ಒಂದು ಸತಿ ಅವಲೋಕಿಸಿ, ಯಾವ ರಸ್ತೆ ಇದೆ, ಹೇಗೆ ಹೋಗೋದು? ಒಂದು ಬಹಳ ಕೊಡಗಿನಲ್ಲಿ ಕಾವೇರಿ ಮಾತೆ ಉಕ್ಕಿ ಹರಿಯದಿದ್ದರೆ ಲಕ್ಷಾಂತರ ಕೋಟ್ಯಂತರ ಜನರು ಸತ್ತು ಹೋಗ್ತಾರೆ. ಅದನ್ನು ಯೋಚನೆ ಮಾಡಬೇಕು. ಕೊಡಗು ಎಂಥ ದಯಾಮಯ ಜಾಗ ಅಂತೇಳಿ ಇಷ್ಟು ನಮ್ಮ ನೋವನ್ನು ನಾವು ಹೇಳ್ಕೊಡ್ತೀವಿ. ಇವರು ಗಂಭೀರವಾಗಿ ಪರಿಗಣಿಸದಿದ್ದರೆ ಕೊಡಗು ಪ್ರತ್ಯೇಕ ರಾಜ್ಯಕ್ಕಾಗಿ ಪುನಃ ಹೋರಾಟ ಮಾಡ್ತೀವಿ. ಆ ತಾಕತ್ತು ನಮಗಿದೆ.
ಕೊಡಗು ಹಕ್ಕು ಸಂರಕ್ಷಣಾ ಸಮಿತಿಯ ಬಿದ್ದಾಟಂಡ ಮಮತಾ ಚಿನ್ನಪ್ಪ, ನಿರ್ದೇಶಕರು ಕಲಿಯಾಟಂಡ ಸುಮಿ ದೇವಯ್ಯ, ಚಿಲ್ಲನ ಕಿರಣ್, ನೆರವಂಡ ಸೋಮಣ್ಣ, ಎಲ್ತಂಡ ಭೀಮಯ್ಯ ಪಾಲ್ಗೊಂಡಿದ್ದರು. KODAGU CHANNEL NEWS, Duggala Sadananda, Napoklu.